ದಾಂಡೇಲಿಯಲ್ಲಿ ನಡೆಯುವ ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ತೈದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಹಲವು ವೈಶಿಷ್ಟ್ಯಗಳಿಂದ ಕೂಡಿರುತ್ತದೆ ಎಂದು ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಹೇಳಿದರು.
ಇತ್ತೀಚೆಗೆ ಸಮ್ಮೇಳನ ಅಧ್ಯಕ್ಷರಾಗಿ ಆಯ್ಕೆಯಾದ ರೋಹಿದಾಸ್ ನಾಯಕ್ರವರ ಮನೆಗೆ ಆಗಮಿಸಿ ಸನ್ಮಾನಿಸಿ ಆಮಂತ್ರಣ ನೀಡಿ ಆಹ್ವಾನಿಸಲಾಯಿತು. ನಮ್ಮ ಜಿಲ್ಲೆಯ ಹಿರಿಯ ಸಾಹಿತಿ ರೋಹಿದಾಸ್ ನಾಯಕರು ಜಿಲ್ಲಾ ಸಾಹಿತ್ಯ ಪರಿಷತ್ತಿಗೆ ಮೂರು ಅವಧಿಗಳ ಕಾಲ ಅಧ್ಯಕ್ಷರಾಗಿ ಸಾಹಿತ್ಯ ಸಂಘಟನೆಯಲ್ಲಿ ಗುರು ಸಮಾನರಾದವರು. ಸಮ್ಮೇಳನದ ಅಧ್ಯಕ್ಷರಾಗಿರುವುದು ಪರಿಷತ್ತಿಗೆ ಹೆಮ್ಮೆ ತಂದಿದೆ ಎಂದರು. ಉತ್ತರ ಕನ್ನಡ ಜಿಲ್ಲೆಯು ರಾಜ್ಯದಲ್ಲಿ ಅತಿ ಹೆಚ್ಚು ಸಮ್ಮೇಳನ ಸಂಘಟಿಸಿದ ಸಾಹಿತ್ಯ ಪರಿಷತ್ತು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ರಾಜ್ಯದ ಎಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರನ್ನು ಆಹ್ವಾನಿಸಿ ರಜತ ಸಂಭ್ರಮಾಚರಣೆ ನಿಮಿತ್ತ ಇಪ್ಪತ್ತೈದು ಸಾಧಕರನ್ನು ವಿಶೇಷವಾಗಿ ಗೌರವಿಸಲಾಗುವುದು. ಮೂರು ದಿನಗಳ ಸಮ್ಮೇಳನದಲ್ಲಿ ಹತ್ತು ವಿವಿಧ ಗೋಷ್ಠಿಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಮ್ಮೇಳನಕ್ಕೆ ಸರ್ವರನ್ನ ಆಮಂತ್ರಿಸಿ ಮಾತನಾಡಿದರು.
ವಿಶೇಷ ಅಂದರೆ ಸಾಹಿತ್ಯ ಮತ್ತು ಸಂಘಟನೆಯಲ್ಲಿ ನನಗೆ ಗುರು ಸಮಾನರು. ಇನ್ನೊಂದು, ಇದು ಇಪ್ಪತ್ತೈದನೇ ವರ್ಷದ ಸಮ್ಮೇಳನ. ನನಗೆ ಮೊದಲಿಗೆ ಗೊತ್ತಿರಲಿಲ್ಲ, ದಾಂಡೇಲಿಯಲ್ಲಿ ಇಪ್ಪತ್ತೈದನೇ ಸಮ್ಮೇಳನ ಮಾಡಬೇಕು ಅಷ್ಟೇ ಅಂತ ತಿಳ್ಕೊಂಡಿದ್ವಿ. ಆದರೆ ಹೀಗೆ ಸುಮ್ಮನೆ ವಿಚಾರ ಮಾಡುವ ಕೇಂದ್ರ ಸಾಹಿತ್ಯ ಪರಿಷತ್ನಲ್ಲಿ ದಾಖಲೆಗಳನ್ನು ತೆಗೆಸಿದಾಗ ಇಪ್ಪತ್ತೈದು ಸಮ್ಮೇಳನಗಳನ್ನ ಯಾವ ಜಿಲ್ಲೆಯವರು ಮಾಡಿಲ್ಲ. ಹಾಗಾಗಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಸಮ್ಮೇಳನವನ್ನು ಮಾಡಿದ ಕೀರ್ತಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಸಲ್ತದೆ. ಇದು ಬೆಳ್ಳಿ ಮಹೋತ್ಸವದ ಸಂಭ್ರಮ ಆಗಿರೋದ್ರಿಂದ ನಾವು ಮೂರು ದಿನಗಳ ಕಾಲ ಈ ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ. ಈ ಮೂರು ದಿನಗಳ ಕಾಲ ನಡೆಯುವ ಈ ಜಿಲ್ಲೆಯ ಇತಿಹಾಸ ಪುಟದಲ್ಲಿ ಒಂದು ದಾಖಲೆಯ ಕಾರ್ಯಕ್ರಮ ಆಗಿ ಉಳಿಯಲಿರುವ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ರೋಹಿದಾಸ್ ನಾಯಕರ ಆಯ್ಕೆಯಾಗಿರುವುದು ನನಗೆ ಅತೀವ ಸಂತಸವನ್ನು ತಂದಿದೆ. ಈ ಇಪ್ಪತ್ತೈದರ ಸಂಭ್ರಮದ ಭಾಗವಾಗಿ ನಾನು ಇವತ್ತು ಕಾರವಾರದಲ್ಲಿ ಕೂಡ ಹೇಳಿದೆ, ಇಪ್ಪತ್ತೈದು ಪುಸ್ತಕಗಳು ಬಿಡುಗಡೆ ಆಗ್ತಾ ಇದೆ. ಆಮೇಲೆ ಈ ಹಿಂದಿನ ಎಲ್ಲ ಸಮ್ಮೇಳನಾಧ್ಯಕ್ಷಗಳಿಗೆ ಉದ್ಘಾಟನಾ ಸಮಾರಂಭದಲ್ಲಿ ಗೌರವವನ್ನು ನೀಡಲಾಗ್ತಾ ಇದೆ. ಎರಡನೇ ದಿನ ಕೂಡ ಇಪ್ಪತ್ತೈದು ಜನರಿಗೆ ಈ ಜಿಲ್ಲೆಯ ಸಾಧಕರಿಗೆ ಕಸಾಪ ಗೌರವ ಪುರಸ್ಕಾರ ನೀಡಲಾಗ್ತಾ ಇದೆ. ಇನ್ನು ಮೂರನೆಯ ದಿನ ಬೆಳ್ಳಿ ಹಬ್ಬದ ಸಂಭ್ರಮದ ಭಾಗವಾಗಿ ನಡೀತಿರುವ ಆ ದಿನದಂದು ರಜತ ಪುರಸ್ಕಾರ ಅಂತೇಳಿ ನಾವು ಇಪ್ಪತ್ತೈದು ಜನರನ್ನ ಆಯ್ಕೆ ಮಾಡಿ ಗೌರವಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಈ ಇಪ್ಪತ್ತೈದು ಸಮ್ಮೇಳನಾಧ್ಯಕ್ಷರ ಕಿರು ಪರಿಚಯದ ಹೊತ್ತಿಗೆಯನ್ನು ಕೂಡ ನಾವು ತರ್ತಾ ಇದ್ದೇವೆ. ಹೀಗೆ ಹಲವಾರು ವೈಶಿಷ್ಟ್ಯತೆಗಳೊಂದಿಗೆ ಈ ಸಮ್ಮೇಳನವನ್ನ ನಾವು ಆಯೋಜಿಸಿದ್ದೇವೆ. ಈ ಸಮ್ಮೇಳನ ದಾಂಡೇಲಿಯ ಸಮ್ಮೇಳನ ಅಲ್ಲ, ಇದು ಇಡೀ ಜಿಲ್ಲೆಯ ಸಮ್ಮೇಳನ, ಇಡೀ ನಾಡಿನ ಸಮ್ಮೇಳನ. ವಿಶೇಷವಾಗಿ ಮೊದಲ ಬಾರಿಗೆ ಇಡೀ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರನ್ನು ಕೂಡ ಗೌರವ ಆಮಂತ್ರಿತರನ್ನಾಗಿ ಆಹ್ವಾನಿಸಿದ್ದೇವೆ. ಈ ಸಮ್ಮೇಳನದಲ್ಲಿ ಇಡೀ ಜಿಲ್ಲೆಯ ಜನರು ಭಾಗವಹಿಸಬೇಕು, ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಕೇಳೋದ್ರ ಜೊತೆಗೆ ಈ ಮೂರು ದಿನಗಳ ಕಾಲ ನಡೆಯುವ ಸಮ್ಮೇಳನದಲ್ಲಿ ರೋಹಿದಾಸ್ ನಾಯಕರು ಪರಿವಾರ ಸಹಿತರಾಗಿ ಬಂದು ಆ ಸಮ್ಮೇಳನವನ್ನ ಚಂದಗಾಣಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ. ಇನ್ನೊಂದು ವಿಚಾರ, ನಮಗೆಲ್ಲ ಗೊತ್ತಿರುವ ಹಾಗೆ ಬರಗೂರು ರಾಮಚಂದ್ರಪ್ಪನವರು ಈ ನಾಡಿನ ಖ್ಯಾತ ವಿದ್ವಾಂಸರು, ಚಿಂತಕರು, ಸಾಹಿತಿಗಳು. ನಾನು ಕಳೆದ ಎರಡು ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದೆ ಉದ್ಘಾಟನೆಗೆ ಅವರನ್ನ ಕರಿಬೇಕು ಅಂತೇಳಿ. ಅನಾರೋಗ್ಯದ ಕಾರಣಕ್ಕಾಗಿ ಸಾಧ್ಯ ಆಗಿರಲಿಲ್ಲ. ಅವರು ಕೂಡ ದೂರದ ಪ್ರಯಾಣವನ್ನ ನಿರಾಕರಿಸ್ತಿದ್ರು. ಆದ್ರೆ ಈ ಬಾರಿ ಕೇಳಿದವಾಗ ಬಹಳ ಖುಷಿಯಿಂದ ತಾನು ಬರ್ತೇನೆ ಅಂದ್ಕೊಂಡಿದ್ದಾರೆ. ಉದ್ಘಾಟನೆ ಬರೋದು ನಾವು ನಿಮಗೆಲ್ಲ ಗೊತ್ತಿದೆ, ನಾವು.
ಸನ್ಮಾನ ಸ್ವೀಕರಿಸಿದ ರೋಹಿದಾಸ್ ನಾಯಕ್ ಮಾತನಾಡಿ, ಸಾಹಿತ್ಯ ಪರಿಷತ್ತು ಒಂದು ಕುಟುಂಬದಂತೆ ಕೆಲಸ ನಿರ್ವಹಿಸುತ್ತಿದ್ದು, ಇಪ್ಪತ್ತೈದನೇ ವರ್ಷದ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ವಿಶೇಷವಾಗಿ ಆಚರಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು. ಸಮ್ಮೇಳನದ ಯಶಸ್ವಿಗೆ ಎಲ್ಲರೂ ಜೊತೆಯಾಗಬೇಕು ಎಂದರು.
ಬರಗೂರು ರಾಮಚಂದ್ರಪ್ಪ, ನನ್ನ ಹೆಂಡತಿ ಮೂರೇ ಜೊತೆ ಹಾಕ್ತಾ ಇದ್ವಿ. ಲಿಫ್ಟಲ್ಲಿ ಹತ್ಬೇಕಾದ್ರೂ ಅಷ್ಟೇ ಹೇಗಿತ್ತು ಪರಿಸ್ಥಿತಿ ಇತ್ತು. ನನ್ನ ಸಂಪರ್ಕದಲ್ಲೂ ಇದ್ದಾರೆ ಅವರು. ಹಾಗೆ ನನಗೆ ಆತ್ಮೀಯರಾದಂಥ ಬರಗೂರು ರಾಮಚಂದ್ರಪ್ಪನವರು ಕರೆಸ್ಬಿಟ್ಟಿದ್ದಾರೆ. ನಂಗೆ ಭಾಳ ಆಶ್ಚರ್ಯ. ಅವರು ಸಾಧಾರಣವಾಗಿ ಒಪ್ಕೊಳ್ಳೋದು, ಎಲ್ಲೂ ಒಪ್ಕೊಳ್ಳೋದಿಲ್ಲ. ನಮ್ಮ ಪುರುಷೋತ್ತಮ ಬೆಳಿಮೇಲೆ ಅಂತವರು ಹಾಗಾಗಿ ಒಪ್ಕೊಳ್ಳೋದಿಲ್ಲ. ಅಕಾಡೆಮಿ ಸದಸ್ಯರುಗಳೆಲ್ಲ ಬರುವುದಿಲ್ಲ. ನನಗೆ ಭಾಳ ಆಶ್ಚರ್ಯ ಸಂಗತಿ, ಗೋರು ಚನ್ನಬಸಪ್ಪ ಅಂತ ಹೇಳಿದ್ರೆ ಅವರು ಹಳೆಯ ಕಾಲದ ಅಧ್ಯಕ್ಷರು, ಶರಣ ಸಾಹಿತ್ಯ ಸಮೇತ ಅತಿ.
ಯಕ್ಷಗಾನ ಕಲಾವಿದ ಎಂಆರ್ ನಾಯಕ್ ಮಾತನಾಡಿ, ಪರಿಷತ್ತು ಎಲ್ಲರೊಳಗೊಂದಾಗಿ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಸಮಾನ ಅವಕಾಶ ನೀಡಿ ಸಮ್ಮೇಳನ ನಡೆಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು. ವೇದಿಕೆಯಲ್ಲಿ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಪಿಆರ್ ನಾಯ್ಕ್, ತಾಲೂಕಾ ಘಟಕ ಅಧ್ಯಕ್ಷ ಪ್ರಮೋದ್ ನಾಯ್ಕ್, ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್, ಹೊನ್ನಾವರದ ಘಟಕದ ಅಧ್ಯಕ್ಷ ಎಸ್ಎಚ್ ಗೌಡ, ಪತ್ರಕರ್ತರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್, ಲೇಖಕ ಎನ್ಆರ್ ಗಜು, ಡಾಕ್ಟರ್ ಪ್ರಸನ್ನ ನಾಯಕ್, ದಾಂಡೇಲಿಯ ಶ್ರೀಮಂತ ಮದರಿ, ಕಾರ್ಯದರ್ಶಿ ನಾಗರಾಜ್ ಶೆಟ್ಟಿ, ಪಿಎಂ ಮುಕ್ರಿ ಮುಂತಾದವರು ಉಪಸ್ಥಿತರಿದ್ದರು. Canara plus news, Kumta.